Subscribe to my channel.
Hello, ಎಲ್ಲರಿಗೂ ನಮಸ್ತೆ. ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರ್ಯಾರೆಲ್ಲ ನೋಡ್ತೀರಾ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಸಪೋರ್ಟ್ ಮಾಡಿ. ಹಿಂದೂ ಮಹಾಗಣಪತಿ ಅಪ್ಡೇಟ್ ಅಂತ ಅಂದಿದ್ದೆ. ಅಪ್ಡೇಟ್ ಅಂತ ಇನ್ನು ಏನು ಬಂದಿಲ್ಲ, ಯಾಕಂದ್ರೆ ಇನ್ನು ಮೀಟಿಂಗ್ ಗೀಟಿಂಗ್ ಇನ್ನು ಪ್ರೊಸೆಸಿಂಗ್ ನಡೀತಿದೆ. ಬಜರಂಗ ದಳದ ವತಿಯಿಂದ, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ವತಿಯಿಂದ ಇನ್ನು ಮೀಟಿಂಗ್ ಎಲ್ಲ ನಡೀತಿದಾವೆ. ಇನ್ನು ಪ್ರೋಸೆಸ್, ಅದೇನ್ ಪ್ರೋಸೆಸ್ ಐತಲ್ಲ, ಎಲ್ಲ ನಡೀತಿದೆ. ಸೊ ಹಂಗಾಗಿ ಇವತ್ತು ಹಿಂದೂ ಮಹಾಗಣಪತಿಯ ಬಗ್ಗೆ ಹೇಳೋದಾದ್ರೆ ಏನಪ್ಪಾ ಅಂತಂದ್ರೆ, ಈ ವರ್ಷದ ಹಿಂದೂ ಮಹಾಗಣಪತಿ ಯಾವ ತರ ಇದೆ, ಕುಂತ್ಕೊಂಡಿದೆಯೋ ಇಲ್ಲ ನಿಂತಿದೆಯೋ ಇಲ್ಲ ಯಾವ್ದಾರ ಒಂದು ಇದ್ರ ಮೇಲೆ ಕುತ್ಕೊಂಡಿದೆಯೋ ಏನು ಅಂತ ಕಮೆಂಟ್ ಮಾಡಿ ನೋಡೋಣ. ಈ ವರ್ಷದ ಹಿಂದೂ ಮಹಾಗಣಪತಿ ನಿಮ್ಮ ಐಡಿಯಾ ಪ್ರಕಾರ ಈ ವರ್ಷದ ಹಿಂದೂ ಮಹಾಗಣಪತಿ ಯಾವ ತರ ಇರುತ್ತೆ ಅನ್ನೋದೊಂದು ಗೊತ್ತಾಗ್ಲಿ. ಮತ್ತೆ ಪ್ರತಿ ವರ್ಷದಂತೆ ಮಂಟಪ ಕೂಡ ಒಂದು ಏನು ಗಣಪತಿನ ಪ್ರತಿಷ್ಠಾಪನೆ ಮಾಡ್ತಾರೋ ಆ ಒಂದು ಪ್ಲೇಸ್ ಅಲ್ಲಿ ಮಂಟಪ ನೀವು ಪ್ರತಿ ವರ್ಷ ನೋಡ್ತೀರ, ಒಂದಕ್ಕಿಂತ ಒಂದ್ ವರ್ಷ ಹೈಲೈಟ್ ಆಗಿ ಹೆಚ್ಚು ಹೆಚ್ಚು ಡಿಸೈನ್ ಆಗಿ ಒಂಥರ ಅರಮನೆ ತರ ಎಲ್ಲಾ ತರ ಬರ್ತಿರುತ್ತೆ. ಈ ವರ್ಷ ನಮ್ಮ ಹಿಂದೂ ಮಹಾಗಣಪತಿಯ ಮಂಟಪ ಯಾವ ತರ ಇರುತ್ತೆ ಅಂತಾನು ಒಂಥರ ಗೆಸ್ ಮಾಡಿ, ಕಮೆಂಟ್ ಮಾಡಿ, ಕೆಳಗಡೆ ಕಮೆಂಟ್ ಮಾಡಿ. ಅಂಡ್ ಇನ್ನೊಂದು ಮುಂದೆ ಅಪ್ಡೇಟ್ಗಳು ಬರ್ತಿರ್ತವೆ, ಇನ್ನು ಮೀಟಿಂಗ್ ಆಗಿಲ್ಲ, ಸೊ ಹಂಗಾಗಿ ವಿಡಿಯೋ ಬಿಟ್ಟಿದ್ದಿಲ್ಲ. ನೆಕ್ಸ್ಟ್ ಒಂದು ಅಪ್ಡೇಟ್ಗಳು ಬರ್ತಿರ್ತವೆ, ಸೊ ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ, ಅಪ್ಡೇಟ್ಗಳನ್ನ ಕೊಡ್ತಾನೆ ಹೋಗ್ತೀನಿ. ಈ ಒಂದು ವಿಡಿಯೋದಲ್ಲಿ ಗಣಪತಿ ಯಾವ ರೀತಿ ಇರುತ್ತೆ, ನಮ್ಮ ದುರ್ಗದ ಜನತೆ ಆಗಿರ್ಬೋದು, ಬೇರೆಯವರು ಆಗಿರ್ಬೋದು, ಹಿಂದೂ ಮಹಾಗಣಪತಿನ ಯಾರ್ಯಾರೆಲ್ಲ ನೋಡ್ತಿದ್ದೀರೋ ಪ್ರತಿ ವರ್ಷ, ಈ ವರ್ಷ ಯಾವ ರೀತಿ ಇರುತ್ತೆ, ಯಾವ ರೀತಿ ಕ್ರೇಜ್ ಇರುತ್ತೆ, ಯಾವ ರೀತಿ ಗಣಪತಿ ಇರುತ್ತೆ, ಯಾವ ರೀತಿ ಮಂಟಪ ಇರುತ್ತೆ, ಇದೆಲ್ಲದು ಹೇಳಿ ಕಮೆಂಟ್ ಮಾಡಿ ನೋಡೋಣ. ನಿಮ್ ಗೆಸ್ಸು ಕೂಡ ನಿಜ ಆಗಿರ್ಬೋದು, ಯಾರಿಗ್ ಗೊತ್ತು ಅಲ್ವಾ? ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ ಫ್ರೆಂಡ್ಸ್ ಗಳಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಮುಗಿಸ್ತಿದ್ದೀನಿ. ಬೇಗ ಕಮೆಂಟ್ ಮಾಡಿ, ನಿಮ್ ಗೆಸ್ ಕೂಡ ನಿಜ ಆಗಿರ್ಬೋದು. ಸೊ ಹಂಗಾಗಿ ವೇಟ್ ಮಾಡ್ತಾ ಇರಿ.